ನಮಸ್ಕಾರ ಸ್ನೇಹಿತರೆ, ಕನಸಿನ ಲೋಕಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ದಿನ ಒಳ್ಳೆ ಅದ್ಭುತ ವಿಚಾರದೊಂದಿಗೆ ನಿಮ್ಮೊಂದಿಗೆ ಶಾರ್ಟ್ ಕಟ್ ಆಗಿ ಸಿಂಪಲ್ ಆಗಿ ಹೇಳುತ್ತೇನೆ, ಕೇಳಿ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ರೈತರು ತನ್ನ ಜಮೀನಿನ ಉಳುಮೆಗಾಗಿ ಅತಿ ಹೆಚ್ಚು ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡುತ್ತಿದ್ದಾರೆ. ಅವರಿಗಾಗಿ ಇದು ಅದ್ಭುತ ವಿಡಿಯೋ ಅಂತಲೇ ಹೇಳ್ಬೋದು. ಟ್ರ್ಯಾಕ್ಟರ್ ಯಂತ್ರೋಪಕರಣಗಳ ವಿಡಿಯೋಗಳು ಸಿಕ್ಕಾಪಟ್ಟೆ ಇದ್ದಾವೆ, ಆದರೆ ಆ ಯಂತ್ರೋಪಕರಣ ಯಾವ ರೀತಿ ಬಳಸಬೇಕು ಅಂತ ಒಬ್ಬರೂ ಸಹ ಹೇಳಿಲ್ಲ. ಈಗ ನಾವು MB plough ಅಥವಾ ದೊಡ್ಡ ನೇಗಿಲು ಅಥವಾ ಡಬಲ್ ನೇಗಿಲು ಅಂತಾರೆ. ಇದನ್ನು ಯಾವ ರೀತಿ ಬಳಸೋದು ಅಂತ ತಿಳಿದುಕೊಳ್ಳೋಣ. ಮೊದಲು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ. ಅದೇ ಕುಳ ಎಷ್ಟಿರ್ಬೇಕು ಉದ್ದ ಅಂದರೆ ಒಂದು ಇರ್ಬೇಕು ಒಂದು 4 ಬೆಟ್ಟು, 3 4 5 ಬೆಟ್ಟು ಹಿಂಗೆ ಹಸ್ತಾ ಇದ್ದರೆ ಸಾಕು. ಒಂದಿಷ್ಟಿದ್ರೆ ಒಂದು 5 ಬೆಟ್ಟು.
ಮುಂದೆ ಸಾಕು, ಮುಂದೆ ಸ್ವಲ್ಪ ಬಿಟ್ಕೋಬೇಕಾಗತ್ತೆ ನಮ್ಮಲ್ಲ.
ಹಾಂ, ಚೂಪಾಗಿದ್ದರೆ ಒಂದು 4 ಬೆಟ್ಟು ಬಿಟ್ಕೋಬೇಕು.
ಹಾಂ
ಸ್ವಲ್ಪ ಚೂಪು ಮೊಂಡ ಆಗುತ್ತಲ್ಲ, ಆಮೇಲೆ ಬೇಕಾದ್ರೆ ಒಂದು ಅರ್ಧ ಅಡಿ ಬಿಟ್ಕೊಂಡು ನಡೆಯುತ್ತೆ. ತೀರಾ ಅರ್ಧ ಅಡಿ ತೀರಾ ಹೆವಿ ಆಗುತ್ತೆ, ಮೀಡಿಯಮ್ ಬಿಟ್ಕೋಬೇಕಷ್ಟೇ ಎರಡಕ್ಕೂ. ಇನ್ನೇನು ಕರೆಕ್ಟ್ ಆಯ್ತಲ್ಲ ಆ ಕಡೆ ಸೈಡೆಲ್ಲ.
ಹಾಂ
ಇನ್ನು ಚೈನ್ ಟಾಪ್ಲಿಂಗ್ ಅಷ್ಟೇ. ಇದು ಹೆಂಗಿದೆ, ಹೆಂಗೆ ಮಾಡಬೇಕು ಅಂದರೆ
ಹಾಂ
ಅದೇ ನೇಗ್ಲು ನಾವು ಬಿಡ್ತೀವಲ್ಲಪ್ಪ, ಬಿಟ್ಟು ಹೊಡಿಬೇಕಾದ್ರೆ ಲೆವೆಲಲ್ಲಿ ಕಾಣ್ಬೇಕಷ್ಟೇ. ಚೂರು ಈ ಕಡೆ ಮಕ್ಕ ಎತ್ಕೊಂಡಿರ್ಬೇಕು.
ಈ ಕಡೆ ಮಗ ಹಿಂಗೆ ಎತ್ಕೊಂಡು.
ಹಾಂ, ಅದನ್ನು ನಾವು ಲೂಸು ಟೈಟ್ ಮಾಡ್ಕೊಂಡ್ರೆ ಆಯ್ತು ಇದ್ರದ್ದಷ್ಟೇ. ಇದನ್ನು ಲೂಸು ಟೈಟ್ ಮಾಡ್ಕೊಂಡ್ರೆ ಆಯ್ತು, ಇದು ಎತ್ಕೊಂಡ್ರೆ ಆಯ್ತು. ಇವಾಗ ಕರೆಕ್ಟ್ ಇದೆ ಲೆವೆಲ್ಲು. ಅಕಸ್ಮಾತ್ ಅದೇ ಇದು ಕೆಲವು ಟೈಮಲ್ಲಿ ಕಡ್ದಾಗುತ್ತಲ್ಲ ಎಂಟೆಗಳು, ಕೆಲವು ಟೈಮಲ್ಲಿ ಇದನ್ನು ಜಾಸ್ತಿ ಎತ್ಕೋಬೇಕು ಇದನ್ನು.
ಎಂಟೆ ಬರೋ ಟೈಮಾಗೆ
ಹಾಂ, ಜಾಸ್ತಿ ಎತ್ಕೊಂಡ್ರೆ, ಯಾಕಂದ್ರೆ ಇದು ಹಿಂಗೆ ಮಲಗಿದಾಗ ಏನಾಗುತ್ತೆ, ಪ್ಲೇಟು ಹಾಂ ತಳ್ಳುತ್ತಲ್ಲ, ಆ ಕಡೆಗೆ ಹೋಗ್ಬಿಡುತ್ತೆ ಅಂತ.
ಎಂಟೆ ಅಲ್ಲೇ ಕೂತ್ಕೊಂಡ ಟೈರಿಗೆ. ಈಗ ಸರಿ ಆಯ್ತಲ್ಲ.
ಹ್ಞೂ,
ಈಗ
ಆಮೇಲೆ ಕೆಲವು ಟೈಮಲ್ಲಿ ಅದೇ ಇದು ಅಗ್ಲ ತಗೊಳುತ್ತಲ್ಲ ನೇಗ್ಲಿಗೆರೆ ಮಣ್ಣು ಅಗ್ಲ ತಗೊಂಡಾಗ ಇದು ಸ್ವಲ್ಪ ಟೈಟ್ ಮಾಡ್ಕೋಬೇಕು.
ಹಾಂ
ಈ ಕಡೆ ಈ ಕಡೆ ಕೇಳ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಅಗ್ಲ ಹೋದಷ್ಟು ಗಾಡಿ ಹಿಂಸೆ ಎತೆ ಆಗುತ್ತೆ.
ಎಂಟೆ ಆಮೇಲೆ ಒಳ್ಳೆ ಕೂಡಲ್ಲ, ದಿಂಡ್ ಕೂಡ.
ಹಾಂ, ದಿಂಡು ದಿಂಡು ಬರುತ್ತೆ ನೋಡು, ಆವಾಗ ಟ್ರ್ಯಾಕ್ಟ್ರ್ ಒಂದು ಕಡೆ ಕೇಳ್ದಂಗೆ ಆಗುತ್ತೆ.
ಈಗ ಆ ಕಡೆ ಅಂದ್ರೆ ಈಗ ಕರೆಕ್ಟಾಗಿ ಬಂತು.
ಹ್ಞೂ,
ಇದು ಫಸ್ಟಿಗೆ ಒಂದು ಸ್ವಲ್ಪ ದಿಂಡು ಹಾಕೊಂಡಿತ್ತು.
ಹಾಂ, ಆ ದಿಂಡು ಆ ಥರ ದಿಂಡು ಬಂದಾಗ ಹಂಗಾಗುತ್ತೆ.
ಹಾಂ,
ಅದಕ್ಕೋಸ್ಕರ ಈ ಕಡೆ ಟೈಟ್ ಮಾಡ್ಕೊಬಿಟ್ರೆ ಈ ಚೈನು ಬಲಗಡೆ ಮುಖಕ್ಕೆ ಒಂಚೂರು ಹತ್ರ ಬಂದರೆ ಸರಿ ಆಗುತ್ತೆ.
ಕರೆಕ್ಟಾಗಿ ಬರುತ್ತೆ, ಗುಂಡಿ ಮಗ್ಗುತ್ತೆ ಅವಾಗ.
ಆವಾಗ ಸ್ವಲ್ಪ ತಗೊಂಡ್ರೆ ಕರೆಕ್ಟಾಗಿ ಹೋಗುತ್ತೆ. ಹೀಗೆ ನೋಡಿ ರೈತ ಬಾಂಧವರೇ, ಈ ರೀತಿ ಅಡ್ಜಸ್ಟ್ಮೆಂಟ್ ಆದ ತಕ್ಷಣ ಹಿಂಗೆ ಉಕ್ಕೆ ಹೊಡಿಬೇಕಾದ್ರೆ ದಿಂಡು ನೋಡ್ಕೋಬೇಕು. ಬಲಗಡೆ ತೀರಾ ದಿಂಡು ಬರಬಾರ್ದು. ದಿಂಡು ಬರ್ತಿದೆ ಅಂದರೆ ಸ್ವಲ್ಪ ಬಲಗಡೆ ಸ್ವಲ್ಪ ಚೈನ್ ಟೈಟ್ ಮಾಡ್ಕೋಬೇಕು. ದಿಂಡು ಜಾಸ್ತಿ ಅಗಲ ಬಂದಷ್ಟು ಬಲಗಡೆ ಗಾಡಿ, ಬಲಗಡೆ ಚಕ್ರ ಇದೆಯಲ್ಲ ಆ ಕಡೆಗೆ ಗಾಡಿ ಎಳೆಯುತ್ತೆ, ಗೊತ್ತಾಗುತ್ತೆ. ಬಲಗಡೆ ಚಕ್ರ ಗಾಡಿ ಎಳೀತಿದೆ ಅಂದರೆ ಸ್ವಲ್ಪ ಚೈನ್ ಟೈಟ್ ಮಾಡ್ಕೋಬೇಕು. ಗಾಡಿ ಆ ಕಡೆ ಈ ಕಡೆ ಎಳಿಬಾರ್ದು, ಶಿಸ್ತು ಸ್ಟ್ರೈಟ್ ಹೋಗೋ ಥರ ಇರಬೇಕು. ಅಂದರೆ ಅಡ್ಜಸ್ಟ್ಮೆಂಟ್ ಹಿಂಗೆ ಕರೆಕ್ಟಾಗಿ ಇದ್ಬಿಟ್ರೆ ಸ್ಟ್ರೈಟಾಗಿ ಹೋಗ್ತಾ ಇರುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಮುಂದೆ ನೇಗ್ಲು ಹಿಂದೆ ನೇಗ್ಲು ಎರಡು ಸೇಮ್ ಮಣ್ಣು ತಗೋಬೇಕು.
ಮುಂದ್ಗಡೆದು ಜಾಸ್ತಿ ಮಣ್ಣು ಬರ್ತಾಯಿದೆ ಅಂದರೆ ನೇಗಿಲು ಕಡ್ದಾಗಿದೆ ಅಂತ. ಅವಾಗ ಏನು ಮಾಡಬೇಕು, ಟಾಪ್ ಲಿಂಕ್ ಲೂಸ್ ಮಾಡಿ ಸ್ವಲ್ಪ ಬಳ್ದು ಮಾಡ್ಕೋಬೇಕು. ತೀರ ಬಳ್ದು ತೀರ ಕಡ್ದು ಮಾಡೋಕೆ ಹೋಗ್ಬಾರ್ದು. ಸ್ವಲ್ಪ ಸ್ವಲ್ಪ 2-3 ಥ್ರೆಡ್ಗಳಲ್ಲೇ ಆಪ್ರೇಟಿಂಗ್ ಮಾಡಬೇಕು. ಮುಂದ್ಗಡೆ ಸ್ವಲ್ಪ ಮಣ್ಣು ಕಡಿಮೆನೇ ಕೀಳಿ, ಹಿಂದ್ಗಡೆ ನೇಗಿಲು ಸ್ವಲ್ಪ ಜಾಸ್ತಿ ಮಣ್ಣು ಕೀಳಬೇಕು. ಮುಂದ್ಗಡೆದು ಬೇಕಾದ್ರೆ ಸ್ವಲ್ಪ ಕಡಿಮೆ ನಡೆಯುತ್ತೆ, ಬಟ್ ನೇಗಿಲು ಕರೆಕ್ಟ್ ಅಡ್ಜಸ್ಟ್ಮೆಂಟಿಗೆ ಬರುತ್ತೆ. ಮತ್ತು ಬಲಗಡೆ ಮುಖ ಚೈನು ಟೈಟ್ ಮಾಡ್ಕೊಳೋದು ಅಂದರೆ ಮೇಕೆತ್ತೋದು ಇಳಿಸೋದು ಹೇಳಿದ್ನಲ್ಲ, ಅದು ತೀರಾ ಟೈಟು ಮಾಡಬಾರ್ದು, ನೋಡ್ಕೋಬೇಕು. ನೇಗಿಲು ಹೋಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಬಲಗಡೆ ಎತ್ಕೊಂಡಿರ್ಬೇಕಷ್ಟೆ. ಸ್ವಲ್ಪ ತೀರಾ ತೀರಾ ಬಲಕ್ಕೆ ಲೂಸಾಗಿದ್ದು ಬಲಕ್ಕೆ ಇದ್ಬಿಟ್ರೆ ಏನಾಗುತ್ತೆ ಅಂದರೆ ಪ್ಲೇಟು ಅಗಲ ಆದಷ್ಟು ದಿಂಡು ಅಗಲ ಬರುತ್ತೆ, ನೇಗಿಲು ಈ ಕಡೆಗೆ ತಳ್ಳುತ್ತೆ, ಲೆಫ್ಟಿಗೆ ತಳ್ಳುತ್ತೆ. ಅದಕ್ಕಾಗ್ಬಿಟ್ಟು ಅದನ್ನು ಸ್ವಲ್ಪ ಟೈಟ್ ಮೇಕೆ ಎತ್ಕೋಬೇಕು. ಈ ಥರನೂ ಎರಡು ಕಡೆನೂ ಹೊಡಿಬೋದು. ಆ ಕಡೆ ಸೈಡು ಬರಬೇಕು, ಆ ಕಡೆಯಿಂದ ಬರ್ತಾ ಈ ಕಡೆಯಿಂದ ಹೋಗ್ತಾ ಈ ಕಡೆ ಸೈಡ್ ಹೋಗ್ಬೇಕು. ಒಟ್ಟಿನಲ್ಲಿ ಬಲಗಡೆ ಮಖ ಚಕ್ರ ಈ ಗೆರೆ ಒಳಗೆ ಹೋಗ್ಬೇಕು. ಭೂಮಿ ಸ್ಮೂತಾಗಿದ್ದಷ್ಟು ಸ್ವಲ್ಪ ಅಗಲನೇ ತಗೋಬೋದು ಆರಾಮಾಗಿ. ಬಟ್ ಬಿಗಿ ಇದ್ದಾಗ ಎಂಟೆಗಳು ಕೀಳೋ ಟೈಮಲ್ಲಿ ಸಣ್ಣಕ್ಕೆ ಮಾಡ್ಕೋಬೇಕು. ಅಂದರೆ ಬಲಗಡೆ ಚೈನ್ ಟೈಟ್ ಮಾಡ್ಕೊಂಡು ತೀರಾ ಸಣ್ಣಕ್ಕೆ ತಗೋಬೇಕು. ಆವಾಗ ಹತ್ರ ಹೋದಷ್ಟು ಏನಾಗುತ್ತೆ, ಗಾಡಿ ಎತೆ ಆಗಲ್ಲ, ಚೆನ್ನಾಗಿ ಹೋಗುತ್ತೆ. ಈಗ ಸ್ಮೂತಾಗಿದ್ದಾಗ ಬೇಕಾದ್ರೆ ಚೈನ್ ಸ್ವಲ್ಪ ಲೂಸ್ ಮಾಡ್ಕೊಂಡು ಚೂರು ಅಗಲ ಬರೋ ಥರನೂ ಮಾಡ್ಕೋಬೋದು. ಬಟ್ ಈಗ ಹೋಗ್ತಿದೆಯಲ್ಲ, ಸ್ವಲ್ಪ ದಿಂಡು ಜಾಸ್ತಿ ಬರ್ತಾ ಇಲ್ಲ. ಜಾಸ್ತಿ ದಿಂಡು ಬಂದರೆ ಬಲಗಡೆ ಗಾಡಿ ಎಳೆಯುತ್ತೆ. ತೀರಾ ಅಗಲನೂ ಮಾಡ್ಕೋಬಾರ್ದು, ಮೀಡಿಯಮ್ ನೋಡ್ಕೊಂಡು ಮಾಡ್ಕೊಂಡ್ರೆ ಚೆನ್ನಾಗೂ ಸಾಗುತ್ತೆ, ಗಾಡಿ ಗತೆ ಇರಲ್ಲ, ಈಸಿ ಆಗುತ್ತೆ. ಆಮೇಲೆ ಟ್ರ್ಯಾಕ್ಟರ್ಗಳು ಬಂದ್ಬಿಟ್ಟು ಸ್ಮೂತಾಗಿದ್ದರೆ ನೀನು ಫಸ್ಟ್ ಗೇರೆಲ್ಲ ಹೊಡಿಬೋದು. ಈ ಮಹೇಂದ್ರ, ಸ್ವರಾಜ್, ಸೋನಾಲಿಕಾ ಆಲ್ಮೋಸ್ಟ್ ಇವೆಲ್ಲ ಫಸ್ಟ್ ಗೇರೇ ತಗೊಳುತ್ತೆ. ಜಾಂಡೀರ್ ಒಂದು ಎಕ್ಸ್ಟ್ರಾ ಟಾಪ್ ತಗೋಬೋದು. ಅದು ಹಳೆ ಟ್ರ್ಯಾಕ್ಟ್ರ್ ಆದರೆ, ಈಗ ಹೊಸ ಟ್ರ್ಯಾಕ್ಟ್ರ್ ಜಾಂಡೀರ್ ಆದರೆ ಅದು ಅಷ್ಟೇ ಫಸ್ಟ್ನೇ ಗೇರೇ ತಗೊಳುತ್ತೆ. ಆಮೇಲೆ ಸ್ಮೂತಾಗಿದ್ದರೆ ಎಕ್ಸ್ಟ್ರಾ ಟಾಪಲ್ಲಿ ಹೊಡಿಬೋದು. ಈ ನಮಗೆ ಆಳ ಬೇಕು ಅಂದರೆ ಫಸ್ಟ್ನೇ ಗೇರಲ್ಲಿ ಹೊಡೆದಷ್ಟು ಒಳ್ಳೆಯದು. ಫಸ್ಟ್ನೇ ಗೇರ್ ಆದರೆ ಗಾಡಿಗೂ ಎತೆ ಇರಲ್ಲ, ಆಳನೂ ತಗೊಳುತ್ತೆ. ನಮಸ್ಕಾರ ರೈತ ಬಾಂಧವರೇ, ಮತ್ತೊಂದು ಯಂತ್ರೋಪಕರಣ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ. ಜೈ ಜವಾನ್, ಜೈ ಕಿಸಾನ್.